ಸರ್ ನಮಸ್ತೆ, ಮನು ಅಂಥೇಳಿ ಸಿಂಡೇನಹಳ್ಳಿ ಎಚ್ ಡಿ ಕೋಟೆ ತಾಲೂಕಿನವರು. ಅಣ್ಣವರು ಸಾಲು ಹೊಡೆದು ಎರಡು ತೆಂಗಿನ ಮರದಿಂದ ತೆಂಗಿನ ಮರಕ್ಕೆ ಎಷ್ಟು ದೂರ ಇದೆ ಅಣ್ಣ?
ಮೂವತ್ತಡಿ ಇದೆ.
ಮೂವತ್ತಡಿ ಇದೆ. ಸೊ ಅದ್ರ ಮಧ್ಯದಲ್ಲಿ ಮೂರು ಸಾಲು ಹೊಡೆದವ್ರೆ, ಆಮೇಲೆ ಮಧ್ಯದಲ್ಲೂ ಕೂಡ ನಾಟಿ ಮಾಡೋರೆ. ಹೇಳಿ ಅಣ್ಣ, ಈಗ
ಹದಿಮೂರು ದಿನ ಆಗಿದೆ ಗಿಡ ನೆಟ್ಟಿದ್ದು.
ಗಿಡ ನಾಟಿ ಮಾಡಿ ಹದಿಮೂರು ದಿನ ಆಗದೆ. ಸೊ ಈ ಹಿಂದೆ ಬೇರೆ ಕಡೆ ತಗೊಂಡಿದ್ರಂತೆ, ಅಲ್ಲಿಗೂ ನಮಗೂ ಏನು ವ್ಯತ್ಯಾಸ ಕಾಣಿಸ್ತಾ ಇದೆ ಗಿಡದಲ್ಲಿ?
ಗಿಡದಲ್ಲಿ ಈಗ ಇಷ್ಟು ದಿನ ಆಯಿತು ಇಟ್ಟು, ಅವತ್ತಿಂದ ಒಂದು ಪೈರು ಸತ್ತಿಲ್ಲ.
ಹಾಂ ಹಾಂ
ಮತ್ತು ಬೆಲ್ಲ ಕ ನೆಟ್ಟು ತೊಟ್ಟಿಂದ ಒಂದು ದಿನ ನೀರನ್ನು ಬಿಟ್ಟಿಲ್ಲ.
ಹಾಂ ಅದೇ ಗಿಡ ನೀವು ದೊಡ್ಡ ಗಿಡ ಕೇಳ್ತೀರಲ್ಲ, ಅದು ಒಳ್ಳೇದು, ನಾ ಕೊಡ್ತಾರ ಸರಿ ಇದೆಯಾ?
ಚೆನ್ನಾಗಿ ಗಿಡ. ಹ್ಞೂ ಈ ಗಿಡ ಪ ಚೆನ್ನಾಗಿದೆ, ಮೀಡಿಯಮ್ ಹೈಟ್.
ಮೀಡಿಯಮ್ ಹೈಟ್ ಇರ್ತದೆ, ಅತಿ ಸಣ್ಣದು ಅಲ್ಲ ಅತಿ ದೊಡ್ಡದು ಅಲ್ಲ, ಮೀಡಿಯಮ್ ಹೈಟ್ ಹಾಕಿದ್ರೆ ನೋಡಿ ಬರೀ ಎಷ್ಟು ದಿನ ಆಯ್ತು ನಾಟಿ ಮಾಡಿ ಅಂದರೆ ಹದಿಮೂರು ದಿನಕ್ಕೆ ಇಷ್ಟು ಹೈಟ್ ಬಂದಿದೆ ಆಲ್ರೆಡಿ.
ಹದಿಮೂರು ದಿನ ಆಗಿದೆ.
ಒಂದು ಎಲೆ ಕಂಪ್ಲೀಟಾಗಿ ಎರಡನೇ ಎಲೆ ಬರ್ತಾ ಇದೆ, ಇನ್ನೇನು ಮುಗಿಯುತ್ತೆ, ಎರಡನೇ ಎಲೆನೂ ಬಂದಂಗೆ. ಸೊ ಅಂದರೆ ಏಳು ದಿನಕ್ಕೆ ಒಂದು ಎಲೆ ಬರ್ತಾ ಇದೆ.
ಸ್ವಲ್ಪ ಹಾಕಬೇಕು, ಸ್ವಲ್ಪ ದಪ್ಪನೂ ಆಯ್ತದೆ.
ಸೈಜು ಅಂದರೆ ಭೂಮಿ ಕೂರಿಸಿದ ತಕ್ಷಣ ಊಟ ಸಿಗುತ್ತಲ್ಲ, ಆ ಊಟ ಸಿಕ್ತಾಗ ಏನಾಗುತ್ತೆ, ಇಮ್ಮಿಡಿಯೇಟಾಗಿ ದಪ್ಪ ಆಗುತ್ತೆ ಅದು.
ಹ್ಞೂ
ನೋಡಿ ಇದ್ರ ಡ್ರಿಪ್, ಅದೊಂದು ಡ್ರಿಪ್ ತೆಗಿದೆ. ಹಾಂ ನೋಡಿ ಎಲ್ಲ ಸುಳಿ ಎಲ್ಲ ಬರ್ತಾ ಇದೆ ಚೆನ್ನಾಗಿ ನೀಟಾಗಿ. ಸೊ ಆಮೇಲೆ ಇಲ್ಲೂ ನೋಡಿ, ಈ ಅಲ್ಲಿಕ್ಕಿಂತ ಇದು ನೋಡಿ ಭೂಮಿ ಮೇಲ್ಭಾಗದಲ್ಲಿ ಇರಲಾಗಿ ಇನ್ನೂ ಫಾಸ್ಟಾಗಿ ಬಂದೈತಿ ಇದು.
ಹ್ಞೂ.
ಭೂಮಿ ಮೇಲ್ಭಾಗದಲ್ಲಿ ಚೆನ್ನಾಗಿ ಫಲವತ್ತತೆ ಸಿಗುತ್ತಲ್ಲ, ಹಾಗಾಗಿ. ಆಮೇಲೆ ಇದು ಅಷ್ಟೇ ಹಿಂಗೆ ನೋಡಿ, ಇವು ಸ್ವಲ್ಪ ಎತ್ತರವಾಗಿರೋ ಪ್ರದೇಶದಲ್ಲಿ ತುಂಬ ನೀಟಾಗಿ ಇನ್ನೂ ಚೆನ್ನಾಗಿ ಬಂದವೆ ಇವು. ಚೆನ್ನಾಗೈತೆ ಕಣ, ಏನು ತೊಂದರೆ ಇಲ್ಲ, ಗಿಡ ಚೆನ್ನಾಗಿ ಒಳ್ಳೆ ಇಳುವರಿ ಮಾಡಿ ಅಷ್ಟೇ.